ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ವಿಡಿಯೋದಲ್ಲಿ Bangalore to Gaganachukki K S R T C one day trip ಬಗ್ಗೆ ತಿಳ್ಕೊಳ್ಳೋಣ. ಈ ಟ್ರಿಪ್ಪಲ್ಲಿ ನಮಗೆ ಫೈವ್ ಪ್ಲೇಸಸ್ನ ಕವರ್ ಮಾಡ್ತಾರೆ, like Chennakeshava Swamy temple Somanathapura, Keerthinarayana Swamy temple Talakadu, ಮತ್ತು ತಲಕಾಡು ರಿವರ್ ಇರುತ್ತೆ, ಆಮೇಲೆ ರಂಗನಾಥ ಸ್ವಾಮಿ ಟೆಂಪಲ್ ಮಧ್ಯರಂಗ, ಬಾರಚುಕ್ಕಿ ವಾಟರ್ಫಾಲು ಮತ್ತು Gaganachukki ವಾಟರ್ಫಾಲ್. ಈ ಟ್ರಿಪ್ಪು ಯಾವ ಥರ ನೀವು website K S R T C ವೆಬ್ಸೈಟಿಂದ book ಮಾಡ್ಕೋಬೋದು ಅನ್ನೋದು ಎಂಡ್ ಆಫ್ the ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಸೊ ಫಸ್ಟ್ ನಾವು ವಿಸಿಟ್ ಆಗಿದ್ದು ಬಂದು ಇವಾಗ ನೀವು ನೋಡ್ತಿದ್ದೀರಲ್ಲ ಚೆನ್ನಕೇಶವ ಸ್ವಾಮಿ ಟೆಂಪಲ್ ಸೋಮನಾಥಪುರ ಅಂತ. ಇಲ್ಲಿ ಅಂದರೆ ಇವಾಗ ಸದ್ಯಕ್ಕೆ ಯಾವುದೇ ರೀತಿ ಪೂಜೆಗಳು ನಡೀತಾ ಇಲ್ಲ, ಯಾಕಂದರೆ ಮುಂಚೆ ಇತ್ತಂತೆ ಆ ಮೂರ್ತಿಗಳೆಲ್ಲ ಆವಾಗ ಅಂದರೆ ಭಿನ್ನವಾಗಿರೋದ್ರಿಂದ ಇವಾಗ ಯಾವುದೇ ರೀತಿ ಪೂಜೆಗಳು ನಡೀತಿಲ್ಲ. ಬಟ್ ನಾವು ಅದು ನೀವು ನೋಡ್ಬೋದು, ಅಲ್ಲಿ ಗೈಡು ಎಲ್ಲ ಗೈಡ್ ಮಾಡ್ತಿದ್ದಾರೆ. ಅಂದರೆ ಅಲ್ಲಿ ಯಾವ್ಯಾವ ಮೂರ್ತಿಗಳಿದ್ದಾರೆ, ಲೈಕ್ ಯಾವ ಥರ ಶಿಲ್ಪಕಲೆ ಇದೆ ಅಲ್ಲಿ ಅನ್ನೋದು ಅವ್ರು ಹೇಳ್ತಾರೆ. ಸೊ ಅಲ್ಲಿ ಹೇಳಬೇಕು ಅಂದರೆ ನಾವು ಹಳೆಬೀಡಲ್ಲಿ ಯಾವ ಥರ ಕನ್ಸ್ಟ್ರಕ್ಷನ್ ಆಗಿದೆಯೋ ಸೇಮ್ ಸಿಮಿಲರ್ ಆಗಿ ಇಲ್ಲಿನೂ ಇವೆ. ಸೊ ಆ ನಾವು ಅದು ನೋಡೋಕ್ಕೂ ಇಲ್ಲಿ ಹೋಗ್ಬೋದು. ಅದಾಗದ ನಂತರ ನಮಗೆ ಕರ್ಕೊಂಡು ಹೋಗಿದ್ದು ಬಂದು ತಲಕಾಡು ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ. ಸೊ ನಾವು ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ. ಅಲ್ಲಾದಮೇಲೆ ಪಂಚಲಿಂಗ ದೇವಾಲಯಗಳಿರ್ತಾರೆ ಅಲ್ಲೇ ಪಕ್ಕದಲ್ಲಿ. ನಾವು ಅದನ್ನು ದರ್ಶನ ಮಾಡ್ಕೊಂಡ ನಂತರ ತಲಕಾಡಲ್ಲಿ ಬೋಟಿಂಗ್ ಹೋಗಿದ್ವಿ. ಪರ್ ಪರ್ಸನ್ಗೆ ನಮಗೆ ಅಂದರೆ ಜಾಸ್ತಿ ಜನ ಇದ್ದರೆ ಕಡಿಮೆ ತೊಗೊತಾರೆ, ಬಟ್ ನಾವು ಇಬ್ಬರು ಹೋಗಿರೋದ್ರಿಂದ ಪ ನಮಗೆ ಒಂದು ಹೋಗಿ ಬರೋದಕ್ಕೆ round trip two fifty rupees charge ಮಾಡಿದ್ರು. ಅದು ಸೀಸನ್ ಬೇಸಸ್ ಮೇಲೆ ಡಿಪೆಂಡ್ ಆಗುತ್ತೆ, ಜನದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಮಗೆ ಟೂ ಫಿಫ್ಟಿ ಕಾ ಚಾರ್ಜ್ ಮಾಡಿದ್ರು. ಸೊ ಇಲ್ಲಿ ಬೋಟಿಂಗ್ ತಗೊಂಡ್ವಿ. ನಾವು ಹೋಗಿರುವಾಗ ಆ್ಯಕ್ಚುಲಿ ಜಾಸ್ತಿ ನೀರು ಯಾವುದೂ ಇರಲಿಲ್ಲ ಆ ಟೈಮಲ್ಲಿ. ಸೊ ಅದಕ್ಕೋಸ್ಕರ ಬಟ್ ನಾ ಸಮ್ಟೈಮ್ಸ್ ನೀರು ಜಾಸ್ತಿ ಆಗುತ್ತಂತೆ, ಬಟ್ ನಾವು ಹೋಗಿರುವಾಗ ಅಷ್ಟೊಂದು ನೀರು ಇರಲಿಲ್ಲ. ಸೊ ಇಲ್ಲಿ ನಾವು ಬೋಟಿಂಗ್ ಎಲ್ಲ ಮುಗಿಸ್ಕೊಂಡಿದ ನಂತರ ನಮಗೆ ಬಂದುಬಿಟ್ಟು ರಿವರೆಲ್ಲ ಕವರ್ ಮಾಡಿದ ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಮಧ್ಯರಂಗ ಕರ್ಕೊಂಡು ಹೋಗಿದ್ರು. ಆ ಟೆಂಪಲು ಕನ್ಸ್ಟ್ರಕ್ಷನಲ್ಲಿರೋದ್ರ ಕಾರಣದಿಂದ ನಾನು ಅದು ವಿಡಿಯೋ ತೆಗಿಯೋಕ್ಕೆ ಆಗಲಿಲ್ಲ, ಟೈಮು ಕಡಿಮೆ ಇತ್ತು. ಅದಾದ ನಂತರ ನಮಗೆ ಡೈರೆಕ್ಟ್ ಬಾರಚುಕ್ಕಿ ವಾಟರ್ ಫಾಲ್ಸ್ಗೆ ಕರ್ಕೊಂಡೋದರು. ಬಾರಚುಕ್ಕಿ ವ್ಯೂ ಏನು ಪಾಯಿಂಟ್ ಇದೆಲ್ಲ ಸ್ವಲ್ಪ ದೂರದಿಂದ ನಮಗೆ ಇದೆ, ವ್ಯೂ ಪಾಯಿಂಟು ಬಾರಚುಕ್ಕಿ ದೂರದಿಂದ ಇದೆ. ಸೊ ಬಾರಚುಕ್ಕಿ ಆಗದ ನಂತರ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಬಂದು Gaganachukki. Gaganachukki waterfalls view ಅಂತೂ ತುಂಬ ಹತ್ರದಿಂದ ಆಲ್ಮೋಸ್ಟ್ ನೋಡ್ಬೋದು. ಸೊ ಇವ್ ಇವ ಅಲ್ಲಿ ಆ ನೀರು ಸೌಂಡ್ಗೆ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಆ್ಯಕ್ಚುಲಿ ಹೋಗಿದ್ದು ಬಂದುಬಿಟ್ಟು ಲೈಕ್ ನಿಯರ್ಲಿ ಲೈಕ್ ಜುಲೈ ಟೈಮಲ್ಲೇ ನಾವು ವಿಸಿಟ್ ಆಗಿದ್ದು. ಸೊ ಇದು ಬಂದುಬಿಟ್ಟು ನೀವು ನೋಡ್ತಿದ್ದೀರಲ್ವಾ, ಸೊ ವಾಟರ್ಫಾಲ್ ಎಲ್ಲ ತುಂಬ ಚೆನ್ನಾಗಿದೆ. ಆ ಸೌಂಡು, ಆ ವೆದರು, ಸ್ಪೆಷಲಿ ಇದು ಎಂಡ್ ಆಫ್ the ಟ್ರಿಪ್ಪಲ್ಲಿ ಕರ್ಕೊಂಡು ಹೋಗ್ತಾರೆ ಸಂಜೆ ಟೈಮಲ್ಲಿ. ಸೊ ಆ ಚಣ್ ಸಂಜೆ ಟೈಮಲ್ಲಿ ಇನ್ನೂ ನಮಗೆ ಆ ನೀರು ಅನ್ನೋದು ಫೀಲಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡೋಣ ಯಾವ ಥರ ಬುಕ್ ಮಾಡೋದು ಅಂತ. So K S R T C ವೆಬ್ಸೈಟ್ಗೆ ಹೋಗಬೇಕು ನೀವು, K S R T C dot ಇನ್ನು. ಸೊ ಈ K S R T C dot in website ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ K S R T C tour booking ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ನಿಮಗೆ ಇಲ್ಲಿ ಮಲ್ಟಿಪಲ್ ಪ್ಯಾಕೇಜಸ್ ಇದೆ ಇವ್ರದ್ದು. ಸೊ ಇದರಲ್ಲಿ ನೀವು ಯಾವ ಯಾವ ದಿನ ನೀವು ಬುಕ್ ಮಾಡ್ಕೋಬೇಕು ಏನು ಅನ್ನೋದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಸೆಲೆಕ್ಟ್ ಮಾಡಿಕೊಂಡು ನೀವು ಡೇಟ್ ಸೆಲೆಕ್ಟ್ ಮಾಡಿದ ನಂತರ ಅಲ್ಲಿ ಆಲ್ ಪ್ಯಾಕೇಜ್ ಟೂರಲ್ಲಿ ಆಲ್ ಇದೆಲ್ಲ, ಅಲ್ಲಿ ಪರ್ಟಿಕ್ಯುಲರ್ ಆಗಿ ನೀವು Gaganachukki ಅನ್ನಿ ಅಂತ ಬರುತ್ತೆ ನಿಮಗೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಬೇಕಂದರೆ ಅದು ಪರ್ಟಿಕ್ಯುಲರ್ ಆಗಿ ಅದೊಂದೇ ಕ್ಲಿಕ್ ಮಾಡಿ ಚೆಕ್ ಮಾಡ್ಬೋದು. ಇಲ್ಲ ನೀ ಕೆಳಗಡೆನೂ ನಿಮ್ಗೆ ಆಪ್ಷನ್ ಬರುತ್ತೆ, ಬುಕ್ now option click ಮಾಡಿನೂ ನೀವು ಬುಕ್ ಮಾಡ್ಕೋಬೋದು. ಸೊ ಇದನ್ನು ನೀವು ಬುಕ್ now option ಕೊಟ್ಟಿದ್ದರೆ ನೀವು ಏನಾಗುತ್ತಂದರೆ ನಿಮಗೆ ಫಸ್ಟು ಲಾಗಿನ್ ಮಾಡಬೇಕು. ಅಂದರೆ ಲೈಕ್ ನಿಮ್ಮ email I D, phone number ಅದೆಲ್ಲ ಕೊಟ್ಟು ಲಾಗಿನ್ ಆಗಬೇಕು. ನಾನು ಆಲ್ರೆಡಿ ಇದಕ್ಕೆ ಮುಂಚೆ ಬುಕ್ ಮಾಡೋದ್ರಿಂದ ನನಗೆ ಡೈರೆಕ್ಟಾಗಿ ನಾನು ಬುಕ್ now ಆಪ್ಷನ್ನ ಕ್ಲಿಕ್ ಮಾಡಿಬಿಟ್ಟು ನಾನು ಡೈರೆಕ್ಟಾಗಿ ಇವಾಗ ಬುಕ್ ಮಾಡ್ತೀನಿ. ಸೊ ಈಗ ನೋಡಿ, ಇದರಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ, ಲೈಕ್ ಬ್ರೇಕ್ಫಾಸ್ಟು, ಲಂಚು, ಇದೆಲ್ಲ ಟಿಕೆಟ್ಟು, ಅಂದರೆ ನಮಗೆ ಎಂಟ್ರಿ ಟಿಕೆಟ್ ಅದೆಲ್ಲ ಇನ್ಕ್ಲೂಡ್ ಇರಲ್ಲ. ಇನ್ ಕೇಸ್ ಗೈಡ್ ತಗೋಬೇಕಂದ್ರೂ ನೀವು ಎಕ್ಸ್ಟ್ರಾ ಅಲ್ಲಿ ಪೇ ಮಾಡಬೇಕಾಗುತ್ತೆ ಗೈಡ್ಗೆ. ಲೈಕ್ ಎಲ್ಲರೂ ಸೇರಿಕೊಂಡು ಇಷ್ಟು ಅಮೌಂಟ್ ಅಂತ ಶೇರಿಂಗಲ್ಲಿ, ಅಲ್ಲಿ ಗೈಡ್ ಫ್ರೀ ಆಗಿರೋದಿಲ್ಲ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಎರಡು ಬಸ್ಸಸ್ ಇದೆ, ಒಂದು ರಾಜಹಂಸ ಇದೆ, ಒಂದು ಅಶ್ವಮೇಧ ಇದೆ. ಸೊ ನಿಮ್ಗೆ ಯಾವುದಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಸೀಟ್ ಸೆಲೆಕ್ಟ್ ಮಾಡ್ಕೋಬೇಕು. ಪಿಕಪ್ ಬಂದು ಮೈ ಸ್ಯಾಟ್ಲೈಟೇ ಇರುತ್ತೆ, ಡ್ರಾಪ್ Gaganachukki ಇರುತ್ತೆ. ಬಟ್ ಎಂಡ್ ಆಫ್ the ಟ್ರಿಪ್ಪಲ್ಲಿ ಮತ್ತೆ ನಮಗೆ ಸ್ಯಾಟ್ಲೈಟ್ ಬಸ್ ಸ್ಟಾಪಲ್ಲೇ ಇಳಿಸ್ತಾರೆ ಅವರು. ಸೊ ಇಲ್ಲಿ ಫೋನ್ ನಂಬರ್ ಎಲ್ಲ ಹಾಕಿ ನೀವು ಯಾರು ಅಂತ, ನೀವು ನಿಮಗೆ ಏನು ಏಜು, ನಿಮ್ಮ ಜೆಂಡರು, ನಿಮ್ಮ ಹೆಸರು, ನಿಮ್ಮ I D card number. ಅದರಲ್ಲಿ ಸಮ್ಟೈಮ್ಸ್ ನಮ್ಗೆ ಆಧಾರ್ ಕಾರ್ಡ್ ನಂಬರ್ ಏನಾದರೂ ಕೇಳಿದ್ರೆ ನೀವು ಆಧಾರ್ ಕಾರ್ಡ್ ನಂಬರ್ ಕರೆಕ್ಟಾಗಿ ಕೊಡಬೇಕು ಯಾವುದಿರುತ್ತೋ, because sometimes ಅವ್ರ I D card proof ಕೇಳೋ ಆಪ್ಷನ್ ಇರುತ್ತೆ. ನಾನು ಇದಕ್ಕೆ ಮುಂಚೆ ಆಲ್ರೆಡಿ ಬುಕ್ ಮಾಡಿರೋ ಕಾರಣ ನನಗೆ ಡೈರೆಕ್ಟಾಗಿ ತೊಗೊತಿದ್ದೆ. ಈಗ ಬರುತ್ತೆ ಈ ಥರ ನಿಮಗೆ ಡೀಟೇಲ್ಸ್ ಎಲ್ಲ ಇರುತ್ತೆ, ನಿಮ್ಮ ಸೀಟ್ ನಂಬರು, ಡೇಟು ಎಲ್ಲ ಬರುತ್ತೆ. ಸೊ ಅದಾದ ನಂತರ ಅಗ್ರಿ ಮಾಡಿ ಪ್ರೊಸೀಡ್ ಟು ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಪೇ ಮಾಡ್ಬೋದು. ಸೊ ಇನ್ನೊಂದೇನೆಂದರೆ ಇದು ಪ್ರೈಸ್ ಎಕ್ಸಾಕ್ಟ್ಲಿ ಇಷ್ಟೇ ಅಮೌಂಟ್ ಇರುತ್ತಂತ ನಾವು ಹೇಳೋಕ್ಕಾಗಲ್ಲ, ಚೇಂಜ್ ಆಗ್ತಾ ಇರ್ಬೋದು. So proceed to pay option ಮೇಲೆ ಕ್ಲಿಕ್ ಮಾಡಿ ಪೇ ಮಾಡಿದ ನಂತರ ನಿಮಗೆ ವಾಟ್ಸಪ್ಪಲ್ಲಿ ಟಿಕೆಟು ಪ್ಲಸ್ ನಿಮ್ಮ ನೀವೇನು ಇಮೇಲ್ I D ಕೊಟ್ಟಿರ್ತಾರೋ ಆ ಇಮೇಲ್ಗೆ ನಿಮಗೆ ಮೇಲ್ ಅನ್ನೋದು ಕನ್ಫರ್ಮೇಷನ್ ಬರುತ್ತೆ. ಸೊ ಇದು ಈ K S R T C one day trip, Bangalore to Gaganachukki trip. ಇದು ಬಜೆಟ್ ಫ್ರೆಂಡ್ಲಿ. ನೀವು ಇನ್ನೊಂದೇನೆಂದರೆ like some places like Gaganachukki ಅವಿಸು ತುಂಬ ಒಳಗಡೆ ಇರೋದ್ರಿಂದ ಕಾರ್ನ ನಾವು ಡೈರೆಕ್ಟಾಗಿ ಹೋಗೋಕ್ಕಿಂತ, ಅಂದರೆ ಲೈಕ್ ನಮಗೆ ಕಾರ್ ಇದ್ದರೆ ಹೋಗೆ, ಇಲ್ಲ ಅನ್ನಂದರೆ ನಾವು ಆಟೋಸು ಅದಕ್ಕೋಸ್ಕರ ವೆಯ್ಟ್ ಮಾಡೋಕ್ಕಿಂತ ಈ ಥರ ಬಜೆಟ್ ಫ್ರೆಂಡ್ಲಿಯಲ್ಲಿ ತಗೊಂಡು ಹೋಗ್ಬೋದು. Thank you for watching.